ಕರ್ನಾಟಕ ರಾಜ್ಯದ ಎಲ್ಲ ಗೃಹ ರಕ್ಷಕರಿಗೂ ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆಯುವ ಚಳಿಗಾಲ ಅಧಿವೇಶನದಲ್ಲಿ ಎಲ್ಆರ್ಎಫ್ ಸಂಸ್ಥಾಪಕರು ಹಾಗೂ ಹೈಕೋರ್ಟ್ ವಕೀಲರು ಆದ ಶ್ರೀರಾಮ್ ಸರ್ ಅವರ ಮಾರ್ಗದರ್ಶನದಲ್ಲಿ ಈ ಅಧಿವೇಶನದಲ್ಲಿ ಸರ್ಕಾರ ನಮ್ಮ ಪೋಷಕರು ಹೋರಾಟ ಮಾಡುವ ಮುನ್ನ 365 ದಿನ ಪೂರ್ಣಾವಧಿ ಕರ್ತವ್ಯ ನೀಡಬೇಕು. ಗೃಹ ರಕ್ಷಕರು ಆಕಸ್ಮಿಕವಾಗಿ ಮರಣ ಹೊಂದಿದರೆ ಅವರ ಮಕ್ಕಳಿಗೆ ಸರ್ಕಾರಿ ಕೆಲಸ ನೀಡಬೇಕು ಮತ್ತು ಆ ಕುಟುಂಬಕ್ಕೆ 20 ಲಕ್ಷ ಪರಿಹಾರ ನೀಡಬೇಕು. ನಿವೃತ್ತಿ ಆದ ಗೃಹ ರಕ್ಷಕರಿಗೆ 10 ಲಕ್ಷ ಇಡಿಗಂಟು ನೀಡಬೇಕು. 426 ಯೂನಿಟ್ ಆಫೀಸರ್ ಅವರ ಹಿರಿತನ ಮತ್ತು ಕಾರ್ಯದಕ್ಷತೆ ಮೇಲೆ ಅವರನ್ನೇ ಜಿಲ್ಲಾ ಕಮಾಂಡೆಂಟ್ ಮಾಡಬೇಕು ಎಂದು ಒತ್ತಾಯಿಸಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು. ಹುಣಸೂರು ಮಹಾದೇವ್, ಸ್ವಾಮಿನಾಥನ್, ಸಿದ್ದಪ್ಪ, ಪ್ರಕಾಶ್, ಬಸವರಾಜ್, ದುರ್ಗಪ್ಪ ವಗ್ಗನ್ನವರ್, ಸೋಮನಾಥ್ ಹೊಸಟ್ಟಿ, ಪರಸಪ್ಪ ವಗ್ಗನ್ನವರ್, ಕರ್ನಾಟಕ ರಾಜ್ಯದ ಎಲ್ಲ ಗೃಹ ರಕ್ಷಕರು ಹಾಗೂ ಗೃಹ ರಕ್ಷಕಿಯರು ಹಾಗೂ ಪೋಷಕರು ಇನ್ನೂ ಮುಂತಾದವರು ಭಾಗವಹಿಸಿದ್ದರು. ವರದಿ ಪರಸು ನಾಯಕ್.
ನಮಗೆ ಕರ್ನಾಟಕ ರಾಜ್ಯ ಸರ್ಕಾರ ಏನು 49 ವರ್ಷಗಳಿಂದ ನಮ್ಮ ಬದುಕಿನ ಜೊತೆಗೆ ಆಟ ಆಡ್ತಾ ಇದೆ. ಗೃಹರಕ್ಷಕರ ಜೀವನದ ಜೊತೆಗೆ ಆಟ ಆಡ್ತಾ ಇದ್ದಾರೆ. ಗೃಹರಕ್ಷಕರು ಇವ್ರು ಕೇಳಿದ ಕಡೆ ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ, ಮಧ್ಯಪ್ರದೇಶ ಕಡೆ ಡ್ಯೂಟಿ ಮಾಡಕ್ ಬಂದ ಗೃಹರಕ್ಷಕರು ಬೇಕು. ಹನುಮ ಜಯಂತಿ, ದಸರಾ, ಗಣೇಶೋತ್ಸವ ಎಲ್ಲ ಬಂದೋಬಸ್ತಿಗೂ ಮಾತ್ರ ಗೃಹರಕ್ಷಕರು ಬೇಕಾಗಿದೆ. ಎಷ್ಟು ವರ್ಷಗಳಿಂದ ನಾವು 365 ದಿನ ಕರ್ತವ್ಯ ಕೊಡಿ ಅಂತ ಕೇಳ್ತಾ ಇದೀವಿ. ಅದಿಗೋ ಇದಿಗೋ ಅಂತ ಹೇಳಿ ನಮ್ಮನ್ನು ಯಾಮಾರಿಸ್ತಾ ಇದೆ ಈ ಸರ್ಕಾರ. ಬೆಳಗಾವಲ್ಲಿ ಒಂದು ವರ್ಷದ ಹಿಂದೆ ಏನು ನಮ್ಮ ಕುರುಗೋಡ್ ನಾಗರಾಜ್, ರಾಜೂರು ಮೌರಿ, ಕಂಚಿ ಮಲ್ಲಪ್ಪ, ಕುಮಟಾ ರಮಾಕಾಂತ್, ಕೆಜಿಎಫ್ ಕಾಳಿಮೂರ್ತಿ, ಇನ್ನೂ ಅನೇಕರು.
ಆ ಕಡೆ ಹೋಗ್ರಿ ಎಲ್ಲಾರ. ಆ ಕಡೆ ಹೋಗ್ರಿ. ಸರ್, ಇಲ್ಲೇ ಬರ್ತಾರೆ.
ರಕ್ಷಕರ ಪೋಷಕರ ಹೋರಾಟಕ್ಕೆ, ಗೃಹ ರಕ್ಷಕರ ಪೋಷಕರ ಹೋರಾಟಕ್ಕೆ, ಗೃಹ ರಕ್ಷಕರ ಪೋಷಕರ ಹೋರಾಟಕ್ಕೆ, ಗೃಹ ರಕ್ಷಕರ ಪೋಷಕರ ಹೋರಾಟಕ್ಕೆ.
ಗೃಹ ರಕ್ಷಕ ಜೈ ಜೈ ಗೃಹ ರಕ್ಷಕ, ಜೈ ಗೃಹ ರಕ್ಷಕ, ಜೈ ಜೈ ಗೃಹ ರಕ್ಷಕ, ಜೈ ಗೃಹ ರಕ್ಷಕ, ಜೈ ಜೈ ಗೃಹ ರಕ್ಷಕ. ಪೀಠಿಕೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ಶಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನಾಂಕದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಭೀಮ್. ಎಲ್ಲ ಕೂತ್ಕೊಳ್ಳಿ.
ದಾರಿ ಬಿಟ್ಟು ಕುಂದ್ರಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಕರ್ನಾಟಕ ರಾಜ್ಯದಲ್ಲಿ 27,000 ಜನ ಗೃಹ ರಕ್ಷಕರಿದ್ದಾರೆ. 4,550 ಜನ ಮಹಿಳಾ ಗೃಹ ರಕ್ಷಕರು, 426 ಜನ ಯೂನಿಟ್ ಆಫೀಸರ್ಸು, 7,000 ಜನ BA, MA, B.Ed, LLB ಪದವೀಧರರಿದ್ದಾರೆ. 7,000 ಜನ ಇದ್ದಾರೆ. SLC, PUC pass ಮಾಡಿರೋರು ಬಿಟ್ಟು 7,000 ಜನ ಪದವೀಧರರಿದ್ದಾರೆ. ನಾವು ಸರ್ಕಾರಕ್ಕೆ ಕೇಳ್ತಾ ಇರೋದು ಏನು, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ 49 ವರ್ಷಗಳ ಇತಿಹಾಸದಲ್ಲಿ ಗೃಹರಕ್ಷಕರಿಗೆ ಕೇವಲ 1 ತಿಂಗಳು, 2 ತಿಂಗಳು, 3 ತಿಂಗಳು ಎಂತ ಡ್ಯೂಟಿ ಅದು? ಸಾಂದರ್ಭಿಕ ಡ್ಯೂಟಿ. ಈ ಸಾಂದರ್ಭಿಕ ಡ್ಯೂಟಿ ಅಂದ್ರೆ ಗಣೇಶ್ ಬಂದೋಬಸ್ತು, ಹನುಮ ಜಯಂತಿ ಬಂದೋಬಸ್ತು, ಚುನಾವಣೆ ಬಂದೋಬಸ್ತು, ಸರ್ಕಾರಿ ಕಾರ್ಯಕ್ರಮದ ಬಂದೋಬಸ್ತ್ಗಳು ಮಾತ್ರ ನಮ್ಮನ್ನ ಬಳಸ್ಕೊಂತ ಇದ್ದಾರೆ. ಈ ಎಲ್ಲಾ ಸೇರಿ ಕೇವಲ 3 ತಿಂಗಳಾಗುತ್ತೆ. ನಾವು ಗೃಹರಕ್ಷಕರು ಹಾಕೊಂಡು, ನಾವು ಗೃಹರಕ್ಷಕರು ಪೊಲೀಸರ ತರ ಯೂನಿಫಾರ್ಮ್ ಹಾಕೊಂಡು ಅವ್ರ ಜೊತೆಗೆ ಸಾಥ್ ಕೊಟ್ಕೊಂಡು ಸರ್ಕಾರಕ್ಕೆ ಬಲವಾಗಿ ನಾವು ಸಹಕಾರ ಮಾಡಿಕೊಂಡು ಅವ್ರು ಹೇಳಿದ ಕರ್ತವ್ಯ ಎಲ್ಲ 49 ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಪಕ್ಕದ ಆಂಧ್ರ ರಾಜ್ಯದಲ್ಲಿ 365 ದಿನ ಕರ್ತವ್ಯ ಕೊಟ್ಟಿದ್ದಾರೆ. ತೆಲಂಗಾಣದಲ್ಲಿ ಮೊನ್ನೆ 30,000 ಸಂಬಳ ಮಾಡಿದ್ದಾರೆ. 30,000 ಸಂಬಳ ಗೃಹರಕ್ಷಕರಿಗೆ. ಈ ದೇಶದಲ್ಲಿ 18 ರಾಜ್ಯಗಳಲ್ಲಿ ಗೃಹರಕ್ಷಕರಿಗೆ 365 ದಿನ ಕರ್ತವ್ಯ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಏನಾದ್ರೂ ಮಾಡಿ ಈ ಗೃಹರಕ್ಷಕರಿಗೆ ಇವ್ರಿಗೆ ಸೇವಾ ಭದ್ರತೆ ಕೊಡಬೇಕು ಅಂತ ಯೋಚನೆ ಮಾಡ್ತಿರೋ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಈ ಕರ್ನಾಟಕ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯ ಮುಖ್ಯಮಂತ್ರಿ ಅನ್ನಿಸ್ಕೊಂಡಿದ್ದೀರಿ, ಬಡವರ ಮುಖ್ಯಮಂತ್ರಿ ಅನ್ನಿಸ್ಕೊಂಡಿದ್ದೀರಿ, ಬಡವರಿಗೆ ಗ್ಯಾರಂಟಿಗಳು ಕೊಟ್ಟಿದ್ದೀರಿ, ಅದಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಈ 27,000 ಜನ ಗೃಹರಕ್ಷಕರಿದ್ದಾರಲ್ಲ, ಹೋಮ್ ಗಾರ್ಡ್ಸ್, ಇವರಲ್ಲಿ ಶ್ರೀಮಂತರ ಸ್ವಾಮಿ? ನಾವೇನ್ ಶ್ರೀಮಂತರ? ಈ ಗೃಹರಕ್ಷಕರ ಪೋಷಕರಾಗಿ ನಾವು ಕೇಳ್ತಾ ಇದ್ದೀವಿ. ಗೊತ್ತಲ್ಲ, 27,000 ಜನ ಪೋಷಕರು ಬರಕ್ ರೆಡಿ ಇದ್ರು. ಆ 27,000 ಜನ ಪೋಷಕರಿಗೆ ಮೊನ್ನೆ ಲಾಠಿ ಚಾರ್ಜ್ ಆಯ್ತು ಅಂತೇಳಿ ನಮ್ಗೆ ಸರಿಯಾದ ಟೆಂಟ್ ಕೊಟ್ಟಿಲ್ಲ, ಸರಿಯಾದ ಜಾಗ ಕೊಟ್ಟಿಲ್ಲ. 27,000 ಜನ ಹೊರಟು ನಿಂತವ್ರೆ. ನಾಳೆ ಕರೆದ್ರು ಅವ್ರು ಬರ್ತಾರೆ. ಸರ್ಕಾರ ಬಂದು ನಮ್ಗೆ ಸ್ಪಂದನೆ ಕೊಟ್ಟಿಲ್ಲ ಅಂದ್ರೆ ಅವರು ಟ್ರ್ಯಾಕ್ಟರ್ ಅಲ್ಲಿ, ಬಸ್ ಅಲ್ಲಿ, ಟ್ರೈನ್ ಅಲ್ಲಿ ನಡ್ಕೊಂಡು ಬರಕ್ ರೆಡಿ ಇದ್ದಾರೆ 27,000 ಜನ ಪೋಷಕರು.
ನಾವ್ ಯಾಕೆ ಇಷ್ಟು ಕಡಿಮೆ ಸಂಖ್ಯೆ ಬಂದಿದ್ದೀವಪ್ಪ ಅಂದ್ರೆ, ಈ ಟೆಂಟ್ ಇರೋದೇ ಸಣ್ಣದು. ಈ ಟೆಂಟ್ ಸಣ್ಣದಿರೋದಕ್ಕೆ ನಾವೆಲ್ಲ ಬರ್ಬೇಡ್ರಪ್ಪ, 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 ಟೆಂಟ್ ಸಣ್ಣದು, ಟೆಂಟ್ ಸಣ್ಣದು, ಅಲ್ಲಿ ಪೊಲೀಸ್ ಇಲಾಖೆಯವರು ಪರ್ಮಿಷನ್ ಕೊಟ್ಟೇ ಇಲ್ಲ, ಕೊಟ್ಟರೆ ಸಣ್ಣ ಟೆಂಟ್ ಕೊಟ್ಟವ್ರೆ ಅಂತ ಹೇಳಿ ಹೇಳಿ ಅವ್ರನ್ನ ಅವಾಯ್ಡ್ ಮಾಡಿದ್ದಕ್ಕೆ ಆದ್ರೂ ಕೂಡ ಈ ಟೆಂಟ್ ತುಂಬ ಹೋಗ್ಬಿಟ್ಟಿದೆ. ಇನ್ನೂ ಬರ್ತಾನೆ ಇದ್ದಾರೆ. ಈಗ 22,000 ಜನರಲ್ಲಿ ಬರೀ 100-200 ಜನ ಬಂದವ್ರೆ, 1000 ಜನ ಬಂದವ್ರೆ.